Welcome back to my YouTube channel Funny Q&A. ಭೂಮಿಯ ಆಂತರಿಕ ಭಾಗಗಳು ಯಾವುವು? ಉತ್ತರ: ಭೂಮಿಯ ಆಂತರಿಕ ಭಾಗಗಳು ನಾಲ್ಕು: ಭೂಪಟಲ, ಭೂಮಧ್ಯ ವಲಯ, ಬಾಹ್ಯ ಕುಟಿಲ, ಆಂತರಿಕ ಕುಟಿಲ. ಭಾರತೀಯರ ಪ್ರಾರಂಭಿಕ ನಾಗರಿಕತೆ ಯಾವುದು? ಉತ್ತರ: ಸಿಂಧೂ ಖಾಸಗಿ ನಾಗರಿಕತೆ. ಭಾರತದ ಮೊದಲ ಉಪರಾಷ್ಟ್ರಪತಿ ಯಾರು? ಉತ್ತರ: ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್. ವಿಶ್ವದ ಅತಿ ದೊಡ್ಡ ದೇಶ ಯಾವುದು? ವಿಶ್ವದ ಅತಿ ದೊಡ್ಡ ದೇಶ ರಷ್ಯಾ. ಆಸ್ಟ್ರೇಲಿಯಾದ ರಾಜಧಾನಿ ಯಾವುದು? ಕ್ಯಾನ್ಬೆರಾ ಆಸ್ಟ್ರೇಲಿಯಾದ ರಾಜಧಾನಿಯಾಗಿದೆ. ಫ್ರಾನ್ಸ್ ದೇಶದ ಪ್ರಸಿದ್ಧ ಐತಿಹಾಸಿಕ ಸ್ಮಾರಕ ಯಾವುದು? ಉತ್ತರ: ಐಫೆಲ್ ಟವರ್ ಫ್ರಾನ್ಸ್ ಪ್ರಸಿದ್ಧ ಸ್ಮಾರಕವಾಗಿದೆ. ಇಂಗ್ಲೆಂಡ್ನ ಜನಪ್ರಿಯ ಆಟ ಯಾವುದು? ಇಂಗ್ಲೆಂಡ್ನ ಜನಪ್ರಿಯ ಆಟ ಕ್ರಿಕೆಟ್ ಮತ್ತು ಫುಟ್ಬಾಲ್. ಅರ್ಜೆಂಟೀನಾದ ಪ್ರಸಿದ್ಧ ನೃತ್ಯ ಯಾವುದು? ಅರ್ಜೆಂಟೈನಾದ ಪ್ರಸಿದ್ಧ ನೃತ್ಯ ಟ್ಯಾಂಗೋ. ನೈಜೀರಿಯಾದ ದೇಶದ ರಾಜಧಾನಿ ಯಾವುದು? ನೈಜೀರಿಯಾ ದೇಶದ ರಾಜಧಾನಿ ಅಬುಜಾ. ಪಾಕಿಸ್ತಾನದ ರಾಜಧಾನಿ ಯಾವುದು? ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್. ಜಪಾನ್ನ ರಾಜಧಾನಿ ಯಾವುದು? ಉತ್ತರ: ಟೋಕಿಯೋ ಜಪಾನ್ನ ರಾಜಧಾನಿಯಾಗಿದೆ. ಅಮೆರಿಕದ ರಾಷ್ಟ್ರಧ್ವಜದಲ್ಲಿ ಒಟ್ಟು ಎಷ್ಟು ನಕ್ಷತ್ರಗಳಿವೆ? ಅಮೆರಿಕದ ರಾಷ್ಟ್ರಧ್ವಜದಲ್ಲಿ ಒಟ್ಟು 50 ನಕ್ಷತ್ರಗಳಿವೆ. ಚೀನಾ ದೇಶದ ಅಧಿಕೃತ ಭಾಷೆ ಯಾವುದು? ಚೀನಾ ದೇಶದ ಅಧಿಕೃತ ಭಾಷೆ Mandarin Chinese. Thank you for watching. Please subscribe to my channel, like, share and comment. Thank you.